ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕೆ ಎಂ ವಿಶ್ವನಾಥ್ ಮರ್ತೂರ್. ಸ್ನೇಹಿತರೆ, ನಾನಿವತ್ತು ಪ್ರಸ್ತುತ ಬೇಕಾಗಿರುವಂತಹ, ಬಹುಮುಖ್ಯವಾಗಿ ಚರ್ಚಿಸಬೇಕಾಗಿರುವಂತಹ ಶೈಕ್ಷಣಿಕ ವಿಚಾರವೊಂದನ್ನು ನಿಮ್ಮ ಮುಂದೆ ಇಡಲಿದ್ದೇನೆ. ಒಂದು ಊರಿನಲ್ಲಿ ಒಬ್ಬ ಅಜ್ಜಿ ಬೀದಿ ದೀಪದ ಕೆಳಗಡೆ ಏನೋ ಹುಡುಕ್ತಿದ್ದಳು. ಆಗ ಆ ದಾರಿ ಹೋಕರು ಅನೇಕ ಜನ ಅಜ್ಜಿಯನ್ನ ಕೇಳ್ತಾರೆ, ಅಜ್ಜಿ ಏನನ್ನ ಹುಡುಕ್ತಾ ಇದ್ದೀರಿ? ಸೂಜಿ ಕಳೆದಿದೆ, ಸೂಜಿಯನ್ನ ಹುಡುಕ್ತಿದ್ದೀನಿ ಅಂತ ಅಜ್ಜಿ ಹೇಳ್ತಾಳೆ. ಆಗ ಅಜ್ಜಿಗೆ ಸಹಾಯ ಮಾಡಿದರಾಯ್ತು ಅಂತ ಎಲ್ಲ ದಾರಿ ಹೋಕರು ಅಜ್ಜಿಗೆ ಸಹಾಯ ಮಾಡಲು ಬೀದಿ ದೀಪದ ಕೆಳಗಡೆ ಸೂಜಿಯನ್ನ ಹುಡುಕ್ತಾರೆ. ತುಂಬ ಹೊತ್ತು ಕಾಲ ಸೂಜಿಯನ್ನ ಹುಡುಕ್ತಾರೆ, ಸೂಜಿ ಸಿಗೋದಿಲ್ಲ. ಅದರಲ್ಲಿ ದಾರಿ ಹೋಕರಲ್ಲಿ ಒಬ್ಬ ಬುದ್ಧಿವಂತ ಅಜ್ಜಿಯನ್ನ ಕೇಳ್ತಾನೆ, ಅಜ್ಜಿ ಸೂಜಿಯನ್ನ ಎಲ್ಲಿ ಕಳೆದುಕೊಂಡಿದ್ದಿ? ಮನೆಯಲ್ಲಿ ಎಂದು ಅಜ್ಜಿ ಹೇಳ್ತಾಳೆ. ಮನೆಯಲ್ಲಿ ಸೂಜಿ ಕಳೆದುಕೊಂಡಿರುವಾಗ ಬೀದಿ ದೀಪದ ಕೆಳಗಡೆ ಬೀದಿಯಲ್ಲಿ ಯಾಕೆ ಹುಡುಕುತ್ತಿದ್ದಿ ಎಂದು ಕೇಳುತ್ತಾರೆ. ಆಗ ಅಜ್ಜಿ ಹೇಳ್ತಾಳೆ, ಮನೆಯಲ್ಲಿ ಕತ್ತಲಿದೆ, ಬೀದಿಯಲ್ಲಿ ಬೆಳಕಿದೆ, ಹೀಗಾಗಿ ಬೆಳಕಿನಲ್ಲಿ ಸೂಜಿಯನ್ನು ಹುಡುಕ್ತಿದ್ದೇನೆ ಅಂತ ಹೇಳ್ತಾಳೆ. ಈ ಕತೆ ಅತ್ಯಂತ ನಿದರ್ಶಕ ಅನಿಸಿದ್ರೂ ಸಹಿತ ಅತ್ಯಂತ ಸತ್ಯವಾಗಿರುವಂಥ ವಿಚಾರವನ್ನು ನಿಮ್ಮ ಮುಂದೆ ಇಡಲಿದ್ದೇನೆ. ಪ್ರಸ್ತುತ ಸಂದರ್ಭದಲ್ಲಿ ರಾಜ್ಯದ ಹತ್ತನೇ ತರಗತಿಯ ಫಲಿತಾಂಶ ಪ್ರಕಟಗೊಂಡಿದೆ. ಸಾವಿರಾರು ವಿಮರ್ಶೆಗಳು, ಸಾವಿರಾರು ಟೀಕೆಗಳು, ಸಾವಿರಾರು ಟಿಪ್ಪಣಿಗಳನ್ನು ಸರ್ಕಾರ, ಇಲಾಖೆ, ಶಿಕ್ಷಣ ತಜ್ಞರು ಅನೇಕರು ಮಾಡ್ತಾ ಇದ್ದಾರೆ. ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಸುಧಾರಿಸದ ಹೊರತು ಪ್ರೌಢಶಾಲಾ ಶಿಕ್ಷಣದಲ್ಲಿ ಸುಧಾರಣೆಯನ್ನು ತರಲು ಸಾಧ್ಯವಿಲ್ಲ ಎನ್ನುವುದು ಸರ್ವವಿದಿತ. ಕಥೆಯ ಮೂಲಕ ಹೇಳಲು ಹೊರಟಿರುವುದು, ನಾವು ಹುಡುಕಬೇಕಾಗಿರುವುದು ಪ್ರೌಢಶಾಲೆಯಲ್ಲ, ಪ್ರಾಥಮಿಕ ಶಾಲೆಯಲ್ಲಿ. ಹಾಗಿದ್ದರೆ ಕಳೆದುಕೊಂಡಲ್ಲಿ ಹುಡುಕಬೇಕಾಗಿರುವುದು ನಾವು ಹುಡುಕ್ತಾ ಇಲ್ಲ, ಎಲ್ಲಿ ಬೆಳಕಿದೆಯೋ ಅಲ್ಲಿ ನಾವು ಸೂಜಿಯನ್ನ ಹುಡುಕ್ತಾ ಇದ್ದೇವೆ. ಹಾಗಾದರೆ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿರುವಂತಹ ಕನಿಷ್ಠ ಕಲಿಕಾ ಮಟ್ಟವನ್ನ, ಪ್ರಕ್ರಿಯೆಯನ್ನ ನಾವೊಮ್ಮೆ ಗಮನಿಸಬೇಕಾಗಿದೆ. ಪ್ರಸ್ತುತ ಸಂದರ್ಭದಲ್ಲಿ ಅನೇಕ ಮೇಲ್ವಿಚಾರಣೆ, ಅನೇಕ ಅಧಿಕಾರಿಗಳು, ಅನೇಕ ಇಲಾಖೆಗಳು, ಅನೇಕ ಅನುದಾನವು ಇದ್ದರೂ ಸಹಿತ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ನಮಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯತೆ ಆಗುತ್ತಿಲ್ಲ ಎನ್ನುವುದು ಎಲ್ಲರೂ ಒಪ್ಪುವಂತಹ ವಿಚಾರ. ಹಾಗಾದರೆ ಒಬ್ಬ ಮುಖ್ಯ ಶಾಲಾ ಶಿಕ್ಷಕ, ಪ್ರಾಥಮಿಕ ಶಾಲೆಯಲ್ಲಿರುವಂತಹ ಪ್ರಧಾನ ಗುರುಗಳು, ಅಲ್ಲಿನ ಶಿಕ್ಷಕರು, ಅಲ್ಲಿನ ಅಧಿಕಾರಿಗಳು ನಮಗೆ ಪ್ರೌಢಶಾಲೆಗೆ ಸೇರಿಸುವ ಮುನ್ನ minimum level of learning, grade level learning ಅನ್ನ ಖಚಿತಪಡಿಸೋದಕ್ಕೋಸ್ಕರ ಇವತ್ತು ಮಾಡುತ್ತಿರುವಂತಹ ವಾಸ್ತವ ಏನು ಅನ್ನೋದನ್ನು ಒಮ್ಮೆ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಪ್ರಸ್ತುತ ಸಂದರ್ಭದಲ್ಲಿ ನಾವು ಪ್ರಾಥಮಿಕ ಶಾಲಾ ಮುಖ್ಯ ಗುರುಗಳು ಆನ್ಲೈನ್ ಮೂಲಕ ತಮ್ಮ ಮಕ್ಕಳ ಪ್ರಗತಿ ಪತ್ರವನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಅದನ್ನು ಪ್ರಾ ಪ್ರೌಢಶಾಲಾ ಮುಖ್ಯ ಗುರುಗಳು ಲಾಗಿನ್ನಿಂದ ಅದನ್ನು ಇನ್ ಮಾಡ್ಕೊಳ್ತಾರೆ. ಅಲ್ಲಿ ಮೂರು ಮುಖ್ಯ ಅಂಶಗಳನ್ನು ನಮ್ಮ ಗಮನಕ್ಕೆ ತರಲಾಗಿದೆ. ಒಂದು, ಕನಿಷ್ಠ ಕಲಿಕಾ ಮಟ್ಟವನ್ನು ಗಮನಿಸದೆ ಇರುವಂತಹ ಪ್ರಗತಿ ಪತ್ರಕ್ಕೂ ಆನ್ಲೈನ್ನಲ್ಲಿ ಕೊಡುವಂತಹ ಪ್ರಗತಿ ಪತ್ರಕ್ಕೂ ಭೌತಿಕವಾಗಿ ಮಗುವಿನ ಕಲಿಕಾ ಕನಕ ಮಟ್ಟವನ್ನು ಗಮನಿಸಿದಾಗ ಅಜಗಜಾಂತರ ವ್ಯತ್ಯಾಸವನ್ನು ನಾವು ಕಾಣುತ್ತೇವೆ. ಎರಡನೇದು, ಅಲ್ಲಿರುವಂತಹ ಮಗು ತನ್ನ ಕಾಂಪಿಟೆನ್ಸಿಯನ್ನು ಬೆಳೆಸದೆ ಮುಂದಿನ ವರ್ಗಕ್ಕೆ ನೇರವಾಗಿ ಬಡ್ತಿಯನ್ನು ಕೊಡಲಾಗ್ತಿದೆ. ಮೂರನೇದು ಬಹಳ ಮುಖ್ಯವಾಗಿ, ಯಾವ ಮಗು ಗ್ರೇಡ್ ಲೆವೆಲ್ ಲರ್ನಿಂಗನ್ನು ಮುಗಿಸಿಲ್ಲವೋ ಆ ಮಗು ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಹತ್ತನೇ ತರಗತಿಗೆ ಬರ್ತಾ ಇದೆ. ಅಂದರೆ ಸೂಜಿ ಕಳ್ಕೊಂಡಿದ್ದು ನಾವು ಪ್ರಾಥಮಿಕ ಶಾಲೆಯಲ್ಲಿ, ನಾವು ಹುಡುಕ್ತಾ ಇರೋದು ಪ್ರೌಢಶಾಲೆಯಲ್ಲಿ. ಹೀಗಾಗಿ ಹತ್ತನೇ ತರಗತಿಯ ಫಲಿತಾಂಶದ ಮೇಲೆ ಘೋರವಾದ ಪರಿಣಾಮವನ್ನು ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ಬೀಳ್ತಾ ಇದೆ. ಹಾಗಾದರೆ ಇದಕ್ಕೆ ಪರಿಹಾರವೇನು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳೋದಾದರೆ, ಮಕ್ಕಳ ಪ್ರಗತಿ ಪತ್ರದ ಸಿಂಧುತ್ವವನ್ನು ಪ್ರಾಥಮಿಕ ಶಾಲಾ ಮುಖ್ಯ ಗುರುಗಳು ಆಯಾ ತರಗತಿಯ ಶಿಕ್ಷಕರು ಕೊಡಬಲ್ಲರೆ ಎನ್ನುವುದು ಇವತ್ತಿನ ಬಹಳ ಮುಖ್ಯವಾಗಿರುವಂತಹ ಪ್ರಶ್ನೆ. ಹೇಗೆ ಯಾವ ಮಗು ತನ್ನ ಪ್ರಗತಿಯನ್ನು ಸಾಧಿಸಿದೆಯೋ ಆ ಮಗುವನ್ನು ಮಾತ್ರ ನಾವು ಬಡ್ತಿಗೆ ಕೊಡಲಿಕ್ಕೆ ಸಾಧ್ಯ ಇದೆಯಾ? ಈ ಪ್ರಶ್ನೆ ಕೇಳಿದಾಗ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಇನ್ನೊಂದು ಪ್ರಶ್ನೆ ಉದ್ಭವ ಆಗುತ್ತೆ, ನಮಗೆ ಕಂಪಲ್ಸರಿ ಪಾಸ್ ಮಾಡುವಂತಹ ಪ್ರಕ್ರಿಯೆ ಇದೆ ಎನ್ನುವುದು. ಶಿಕ್ಷಕರು, ಮುಖ್ಯ ಗುರುಗಳು ಅದರ ಒಂದು ಭಾಗವನ್ನು ಮಾತ್ರ ನೋಡಿದ್ದಾರೆ. ಇವತ್ತು ನಾನು ಎರಡನೇ ಭಾಗವನ್ನು ನಿಮ್ಮ ಮುಂದಿಗೆ ಹೇಳ್ತೇನೆ. ಅದೇನೆಂದರೆ, ರಾಷ್ಟ್ರೀಯ ಆರ್ ಟಿ ಇನ ಪ್ರಕಾರ ಆರ್ಟಿಕಲ್ ಹದಿನಾರು ಎರಡು ಬಹಳ ಸ್ಪಷ್ಟವಾಗಿ ಹೇಳಿದೆ, ಯಾವ ಮಗು ಕನಿಕ ಕನಿಷ್ಠ ಮಟ್ಟವನ್ನು ಗ್ರೇಡ್ ಲೆವೆಲ್ ಲರ್ನಿಂಗನ್ನು ತುಂಬುವುದಿಲ್ಲವೋ ಆ ಮಗುವಿಗೆ ವಿಶೇಷವಾದ ತರಗತಿಯ ಬೋಧನೆಯನ್ನು ಮಾಡಿ ಆ ಮಗುವಿಗೆ ಬಡ್ತಿಯನ್ನು ನೀಡಿ ಎನ್ನುವುದು ಶಿಕ್ಷಕರ ಕರ್ತವ್ಯದಲ್ಲಿ ಎನ್ನುವುದನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ. ಹಾಗಿದ್ದರೆ ನಾವು ಯಾವೆಲ್ಲ ಶಿಕ್ಷಕರು, ಯಾವೆಲ್ಲ ಮುಖ್ಯ ಗುರುಗಳು ಇವತ್ತು ಆ ಮಕ್ಕಳನ್ನು ಬಡ್ತಿ ಹೊಂದಿಸ್ತಾ ಇದ್ದೀವೋ, ಯಾವ ಮಗುವನ್ನು ಮುಂದೆ ಕಳಿಸ್ತಾ ಇದ್ದೀವೋ, ಏನೂ ತುಂಬದೆಯೇ ಮುಂದೆ ಕಳಿಸ್ತಾ ಇದ್ದೀವೋ, ಕನಿಷ್ಠ ಆರಂಭಿಕ ಭಾಷೆ ಮತ್ತು ಸಂಖ್ಯಾಜ್ಞಾನವನ್ನು ಕೊಡದೆ ಮುಂದಕ್ಕೆ ಕಳಿಸ್ತಾ ಇದ್ದೀವೋ, ಇದು ನಾವು ಮಕ್ಕಳಿಗೆ ಮಾಡುವಂತಹ ಬಹುದೊಡ್ಡ ಮೋಸವಲ್ವೇ? ಒಮ್ಮೆ ನಾವು ಆಲೋಚನೆ ಮಾಡಬೇಕಾಗಿದೆ. ಹೀಗೆ ಪ್ರಾಥಮಿಕ ಶಾಲಾ ಶಿಕ್ಷಣಕ್ಕೆ ಇನ್ನೊಂದು ಪುಟ್ಟ ಕಥೆಯನ್ನು ನಿಮಗೆ ತಿಳಿಸೋದ್ರ ಮೂಲಕ, ಒಂದು ಮನೆ ಇತ್ತು. ಮನೆಯಲ್ಲಿ ಮೂರು ಜನ ಅಕ್ಕ ತಂಗಿಯರಿದ್ದರು, ಒಬ್ಬ ತಮ್ಮ ಇದ್ದ. ಮೂರು ಜನ ಅಕ್ಕ ತಂಗಿಯರು ಒಬ್ಬ ತಮ್ಮನನ್ನ ತುಂಬ ಪ್ರೀತಿಯಿಂದ ಬೆಳೆಸ್ತಾರೆ. ಆತನನ್ನ ಬಟ್ಟೆ ಬರೆ ಬೇಕಾಗಿರುವಂಥದ್ದು ಬೇಡವಾಗಿರುವಂಥದ್ದು ಊಟ ಬಟ್ಟೆ ಎಲ್ಲವನ್ನ ಕೊಟ್ಟು ತುಂಬ ಚೆನ್ನಾಗಿ ಬೆಳೆಸ್ತಾರೆ. ದೊಡ್ಡವನಾಗ್ತಾನೆ, ಅವನನ್ನ ಮದುವೆ ಮಾಡಬೇಕು ಅಂತ ಆಲೋಚನೆ ಮಾಡ್ತಾರೆ. ಆಗ ಅಷ್ಟು ಪ್ರೀತಿಯಿಂದ ಬೆಳೆಸಿರುವಂತಹ ತಮ್ಮನನ್ನ ಸುಮ್ಮನೆ ಮದುವೆ ಮಾಡೋದಿಲ್ಲ, ಬಹಳ ಗ್ರ್ಯಾಂಡ್ ಆಗಿರುವಂಥ ಮದುವೆಯನ್ನ ಅರೇಂಜ್ ಮಾಡ್ತಾರೆ.
ತಮ್ಮನಿಗೆ ಬೇಕಾಗಿರುವಂಥ ಬಟ್ಟೆ ಬರೆ, ಬೇಕಾಗಿರುವಂತಹ ಬೆಳ್ಳಿ ಬಂಗಾರ ಎಲ್ಲವನ್ನ ತರ್ತಾರೆ. ನಾಳೆ ಮದುವೆ ಇರುತ್ತೆ, ಇವತ್ತಿನ ದಿನ ಕೂತ್ಕೊಂಡು ಮಾತನಾಡ್ತಿರ್ತಾರೆ. ಆಗ ದೊಡ್ಡಕ್ಕಗೆ ಎಲ್ಲರನ್ನ ಕರೀತಾಳೆ, ತಮ್ಮನನ್ನ ಕರೀತಾಳೆ. ನಾಳೆ ನಿನಗೆ ಮದುವೆಯಲ್ಲಿ ಅಕ್ಕಿ ಕಾಳು ಹಾಕುವಾಗ ಒಂದು ಬಟ್ಟೆಯನ್ನು ಹೊಲಿಸಿದ್ದೇವೆ, ಆ ಬಟ್ಟೆಯನ್ನು ಉಟ್ಕೊಂಡು ಬಾ, ನೋಡಬೇಕು ಹೇಗೆ ಕಾಣುತ್ತೆ ಅನ್ನೋದನ್ನ ಅವರು ನೋಡ್ತಾರೆ. ಆಗ ಅಷ್ಟು ಪ್ರೀತಿ ಮಾಡುವಂತಹ ತಮ್ಮ ಒಳಗಡೆ ಹೋಗಿ ಆ ಬಟ್ಟೆಯನ್ನು ಉಟ್ಕೊಂಡು ಬಂದು ಮೂರು ಜನ ಅಕ್ಕ ತಂಗಿಯರ ಮುಂದೆ ನಿಲ್ತಾನೆ. ಮೂರು ಜನ ಅಕ್ಕ ತಂಗಿಯರು ಅದನ್ನ ತುಂಬ ಚೆನ್ನಾಗಿ ನೋಡ್ತಾರೆ, ಯಾರೂ ಕೂಡ ಮಾತನಾಡೋದಿಲ್ಲ. ಅಲ್ಲಿ ಒಂದು ವ್ಯತ್ಯಾಸ ಏನಾಗಿತ್ತಂದ್ರೆ, ಹೊಲಿಯುವಂಥ ಟೈಲರ್ ತನ್ನ ಪ್ಯಾಂಟಿನ ಕೆಳಗಡೆ ಸ್ವಲ್ಪ ಇಷ್ಟು ಹೆಚ್ಚು ಮಾಡಿದ್ದ. ಇದನ್ನು ಮೂರು ಜನ ಅಕ್ಕ ತಂಗಿಯರು ನೋಡ್ತಾರೆ, ಯಾರೂ ಮಾತನಾಡೋದಿಲ್ಲ. ಅವರ ಕೋಣೆ ಒಳಗಡೆ ಹೋಗಿ ಮಲಗ್ತಾರೆ. ದೊಡ್ಡಕ್ಕನಿಗೆ ಚಿಂತೆ ಆಗುತ್ತೆ, ನನ್ನ ತಮ್ಮನನ್ನು ಇಷ್ಟೆಲ್ಲ ಚೆನ್ನಾಗಿ ಬೆಳೆಸಿದ್ದೀನಿ, ಬೇಕಾದದ್ದು ಬೇಡವಾದದ್ದು ಎಲ್ಲವನ್ನ ಕೊಟ್ಟಿದ್ದೀನಿ, ಆ ಪ್ಯಾಂಟ್ ದೊಡ್ಡದಾಗಿದೆ, ನಾಳೆ ನನ್ನ ಮರ್ಯಾದೆ ಹೋಗುತ್ತೆ, ಇದನ್ನು ನಾನು ಸಾಲ್ವ್ ಮಾಡಲೇಬೇಕು, ಇದನ್ನು ಸರಿ ಮಾಡಬೇಕು ಅಂತ ಆಕೆ ಯೋಚನೆ ಮಾಡ್ತಾಳೆ, ಯೋಚನೆ ಮಾಡ್ತಾಳೆ, ಯೋಚನೆ ಮಾಡ್ತಾಳೆ. ಒಂದು ಐಡಿಯಾ ಹೊಳೆಯುತ್ತೆ. ಆಕೆ ತಮ್ಮನ ಕೋಣೆಗೆ ಹೋಗ್ತಾಳೆ, ಆ ಪ್ಯಾಂಟನ್ನು ತಗೋತಾಳೆ, ಹೀಗೆ ಕೈ ಅಳತೆ ಮಾಡ್ತಾಳೆ, ಕಟ್ ಮಾಡಿ ಮಡಚಿ ಹೊಲಿದು ಒಳಗಡೆ ಇಟ್ಟು ಆರಾಮಾಗಿ ಮಲಗ್ತಾಳೆ. ಆಕೆ ಒಂದು ನಿರ್ಮಳ, ನಾನು ಈ ಸಮಸ್ಯೆಯನ್ನು ಬಗೆಹರಿಸಿದೆ ಅಂತ ಹೇಳಿ. ಎರಡನೇದವಳು ಅಷ್ಟೇ ತಮ್ಮನನ್ನು ಪ್ರೀತಿಸ್ತಾ ಇದ್ದಳು. ಆಕೆ ಆಲೋಚನೆ ಮಾಡ್ತಾಳೆ, ತಮ್ಮನ ಪ್ಯಾಂಟ್ ದೊಡ್ಡದಾಗಿದೆ, ಅಕ್ಕ ನೋಡಿಲ್ಲ, ಈ ಕಡೆ ತಂಗಿ ನೋಡಿಲ್ಲ, ನೀನು ನೋಡಬೇಕು ಅಂತ ನನಗೆ ನಾಳೆ ಜನ ಕೇಳ್ತಾರೆ ಅಂತ ಅವಳು ಆಲೋಚನೆ ಮಾಡ್ತಾಳೆ, ಆಲೋಚನೆ ಮಾಡ್ತಾಳೆ. ಆಕೆಗೂ ಕೂಡ ಸೇಮ್ ಐಡಿಯಾ ಹೊಳೆಯುತ್ತೆ. ಒಳಗಡೆ ಹೋಗ್ತಾಳೆ, ಆ ಪ್ಯಾಂಟ್ ತಗೋತಾಳೆ, ಅಳತೆ ಮಾಡ್ತಾಳೆ, ಕಟ್ ಮಾಡಿ ಮಡಚಿ ಹೊಲಿದು ಮಲಗ್ತಾಳೆ. ಯೋಚಿಸಿ, ಮೂರನೇ ತಂಗಿ ಇವರಿಬ್ಬರಿಗಿಂತಲೂ ಹೆಚ್ಚು, ಅಂದರೆ ಮೂರನೇ ಅಕ್ಕ ಇವರಿಬ್ಬರಿಗಿಂತಲೂ ಹೆಚ್ಚು ಪ್ರೀತಿ ಮಾಡ್ತಿದ್ರು. ಅವಳು ಕೂಡ ಇಬ್ಬರು ಅಕ್ಕದಿರಿದ್ದಾರೆ, ನಾನು ಕೊನೆಯವಳಿದ್ದೀನಿ, ನೋಡ್ಬೋದಾಗಿತ್ತಲ್ಲ ಅಂತ ನಾಳೆ ಜನ ಮಾತಾಡ್ತಾರೆ, ನಾಳೆ ಸೇರೋರು ಬರ್ತಾರೆ, ಸೇರದೇ ಇರೋರು ಬರ್ತಾರೆ, ಬೇಕಾಗಿರೋರು ಬರ್ತಾರೆ, ಬೇಡವಾಗಿರೋರು ಬರ್ತಾರೆ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಆಕಿನೂ ಕೂಡ ಆಲೋಚನೆ ಮಾಡ್ತಾಳೆ, ಆಲೋಚನೆ ಮಾಡ್ತಾಳೆ, ಆಲೋಚನೆ ಮಾಡ್ತಾಳೆ. ಆಕಿಗೂ ಕೂಡ ಐಡಿಯಾ ಹೊಳೆಯುತ್ತೆ. ಒಳಗಡೆ ಹೋಗ್ತಾಳೆ, ಪ್ಯಾಂಟ್ ತಗೋತಾಳೆ, ಕೈ ಅಳತೆ ಮಾಡ್ತಾಳೆ, ಕಟ್ ಮಾಡಿ ಮಡಚಿ ಹೊಲಿದು ಇಟ್ಟುಬಿಡ್ತಾಳೆ. ಬಹುಶಃ ನಿಮಗೆ ಗೊತ್ತಾಗಿರ್ತದೆ ಬೆಳಗ್ಗೆ ಏನಾಗಿರ್ಬೋದು ಅಂತ. ಹೌದು ಸ್ನೇಹಿತರೆ, ಅಷ್ಟು ಪ್ರೀತಿ ಮಾಡುವಂತಹ ತಮ್ಮನನ್ನ ಮೂರು ಜನ ಅಕ್ಕ ತಂಗಿಯರು ಒಂದು ಕಾರಣಕ್ಕೋಸ್ಕರ ಆ ಫುಲ್ ಪ್ಯಾಂಟ್ ಇರುವಂಥದ್ದನ್ನು ಹಾಫ್ ಪ್ಯಾಂಟ್ ಆಗಿ ಮಾಡ್ತಾರೆ. ಕಾರಣ ಏನಿತ್ತು ಅಂದರೆ, ಇದಕ್ಕೆ ಕಮ್ಯುನಿಕೇಷನ್ ಗ್ಯಾಪ್ ಅಂತ ಕರೀತಾರೆ. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಪ್ರಸ್ತುತ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಒಬ್ಬ ಮಗುವನ್ನು ಶಿಕ್ಷಕ ಪ್ರೀತಿ ಮಾಡ್ತಾನೆ, ಮುಖ್ಯ ಗುರು ಪ್ರೀತಿ ಮಾಡ್ತಾನೆ, ಟೀಚರ್ಸ್ ಪ್ರೀತಿ ಮಾಡ್ತಾರೆ, ಪಾಲಕರು ಪ್ರೀತಿ ಮಾಡ್ತಾರೆ, ಎಸ್ ಡಿ ಎಂ ಸಿ ಅವರು ಪ್ರೀತಿ ಮಾಡ್ತಾರೆ, ಅಧಿಕಾರಿಗಳು ಪ್ರೀತಿ ಮಾಡ್ತಾರೆ, ಅದೆಷ್ಟು ಜನ ಇನ್ಕ್ಲೂಡಿಂಗ್ ಎನ್ ಜಿ ಒದವರು ಕೂಡ ಪ್ರೀತಿ ಮಾಡ್ತಾರೆ. ಆದರೆ ಇಷ್ಟೆಲ್ಲ ಪ್ರೀತಿ ಮಾಡುವಗಳ ಮಧ್ಯೆ ಬಹುದೊಡ್ಡ ಗ್ಯಾಪ್ ಇರುವುದು ಕಮ್ಯುನಿಕೇಷನ್ ಗ್ಯಾಪ್.
ಇವತ್ತು ಅನೇಕ ಸಂಸಾರಗಳು ಒಡೆಯುತ್ತಿರುವುದು, ಅನೇಕ ಸಂಸಾರಗಳಲ್ಲಿ ಬಿರುಕು ಬೀಳುತ್ತಿರುವುದು ಕೂಡ ಈ ಕಮ್ಯುನಿಕೇಷನ್ ಗ್ಯಾಪ್ಗೋಸ್ಕರ. ಹೀಗಾಗಿ ಶಿಕ್ಷಣದಲ್ಲಿಯೂ ಕೂಡ ನಮ್ಮೆಲ್ಲರ ಮಧ್ಯೆ ಒಂದು ಒಳ್ಳೆ ಕಮ್ಯುನಿಕೇಷನ್ ಬೇಕಾಗಿದೆ ಅಂತ ನನಗನ್ಸುತ್ತೆ. ಅಂದರೆ ಒಬ್ಬ ಟೀಚರ್ ಮಾಡುವಂಥ ಪ್ರಕ್ರಿಯೆ ಎಚ್ ಎಂ ಅವರ ಜೊತೆಗೆ ಹಂಚಿಕೊಳ್ಳುವಂಥದ್ದು, ಒಬ್ಬ ಮಗುವಿನ ಪ್ರಗತಿಯನ್ನು ತಂದೆ ತಾಯಿ ಜೊತೆಗೆ ಹಂಚಿಕೊಳ್ಳುವಂಥದ್ದು, ಮಗುವಿನ ಆಹ್ಲಾದಕರವಾಗಿರುವಂಥ ವಿಷಯವನ್ನು ಪಾಲಕರ ಜೊತೆಗೆ ಹಂಚಿಕೊಳ್ಳೋದು ಆಗ್ತಾ ಇಲ್ಲ. ಸೊ ಹೀಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಬಹಳ ಕಂದರಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ನನ್ನ ಹನ್ನೆರಡು ವರ್ಷದ ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಕಲ್ಯಾಣ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಅನೇಕ ಹಳ್ಳಿಗಳಲ್ಲಿ ಕೆಲಸ ಮಾಡಿದ್ದೀವಿ. ಅಲ್ಲಿ ನಾವು ಯಾರ್ದು ಈ ಶಾಲೆ ಎನ್ನುವಂತಹ ಪ್ರಶ್ನೆಯನ್ನು ಇಟ್ಕೊಂಡು ಎಲ್ಲರ ಹತ್ರ ಹೋದರೆ ಬೇರೆ ಬೇರೆ ಉತ್ತರಗಳನ್ನು ಸಿಗುತ್ತೆ. ನೀವು ಮುಖ್ಯ ಗುರುಗಳನ್ನು ಶಾಲೆ ಯಾರ್ದು ಅಂತ ಕೇಳಿದ್ರೆ ಶಾಲೆ ಪಾಲಕರದು ಅಂತ ಹೇಳ್ತಾರೆ. ಪಾಲಕರ ಹತ್ರ ಹೋಗಿ ಕೇಳಿದ್ರೆ ಪಾಲಕರು ಹೇಳ್ತಾರೆ ಶಾಲೆ ನಮ್ದಲ್ಲ, ಶಾಲೆ ಎಚ್ ಎಮ್ದು ಅಂತ ಹೇಳ್ತಾರೆ. ಶಿಕ್ಷಕರು ಕೇಳಿದ್ರೆ ಶಿಕ್ಷಕರು ನಮ್ದು ಪಾಠ ಮಾಡೋದು ಮಾತ್ರ, ಶಾಲೆ ನಮ್ದಲ್ಲ ಅಂತ ಹೇಳ್ತಾರೆ. ಅಧಿಕಾರಿಗಳ ಕೇಳಿದ್ರೆ ಅಧಿಕಾರಿಗಳು ಶಾಲೆ ನಮ್ದಲ್ಲಪ್ಪ, ಅದು ಊರಿನವ್ರದ್ದು ಅಂತ ಹೇಳ್ತಾರೆ. ಹಾಗಿದ್ರೆ ಶಾಲೆ ಯಾರ್ದು, ಶಾಲೆಯನ್ನು ಕಟ್ಟಬೇಕಾಗಿರೋರು ಯಾರು ಅನ್ನೋದನ್ನು ನಾವು ನೀವೆಲ್ಲರೂ ಕೂಡ ಇವತ್ತು ಚರ್ಚೆ ಮಾಡಬೇಕಾಗುತ್ತೆ. ಇವತ್ತು ಹತ್ತನೇ ತರಗತಿ ಫಲಿತಾಂಶ ಬಂದ ತಕ್ಷಣ ಕಮೆಂಟ್ಗಳನ್ನ ಕೊಡೋದಾಗಲಿ ಅಥವಾ ಅದರ ಬಗ್ಗೆ ವಿಮರ್ಶೆ ಮಾಡೋದಾಗಲಿ ಅದರ ಬಗ್ಗೆ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸೋದಾಗಲಿ ನಾವಿವತ್ತು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿರುವಂತಹ ಶಿಕ್ಷಕರು ಹಾಗೂ ಮುಖ್ಯ ಗುರುಗಳು ಇವತ್ತು ಕಾನೂನಿನ ಪ್ರಕಾರ ಆರ್ ಟಿ ಇನ ಹದಿನಾರು ಪಾರ್ಟ್ ಟೂ ಪ್ರಕಾರ ತಮ್ಮ ಕರ್ತವ್ಯದಲ್ಲಿ ಮಕ್ಕಳಿಗೆ ಎಫ್ ಎಲ್ ಎನ್ ಆರಂಭಿಕ ಭಾಷೆ ಮತ್ತು ಸಾಂಖ್ಯಜ್ಞಾನವನ್ನು ಕೊಡದೆ ಬಡ್ತಿ ಕೊಡು ಕೊಡುತ್ತಿರುವುದರಿಂದ ಮಕ್ಕಳು ಈ ರೀತಿಯ ಪರಿಸ್ಥಿತಿಯ ಸಂದರ್ಭವನ್ನು ಎದುರಿಸ್ತಾ ಇದ್ದಾರೆ. ಹೀಗಾಗಿ ಈ ವಿಡಿಯೋದ ಮೂಲಕ ನಾನು ಇಡೀ ಕರ್ನಾಟಕಕ್ಕೆ, ಶೈಕ್ಷಣಿಕ ಇಲಾಖೆಗೆ ನಾನು ಮನವಿ ಮಾಡ್ತೇನೆ, ಎಲ್ಲಿ ಸೂಜಿ ಕಳೆದಿದೆಯೋ ಅಲ್ಲೇ ನಾವೆಲ್ಲರೂ ಹುಡ್ಕೋಣ, ನಮ್ಮೆಲ್ಲರ ಮಧ್ಯೆ ಒಂದು ಒಳ್ಳೆ ಕಮ್ಯುನಿಕೇಷನನ್ನು ಬಿಲ್ಡ್ ಮಾಡೋಣ. ನಾವೆಲ್ಲರೂ ಕೂಡ ಈ ವಿಷಯಕ್ಕೆ ಕುರಿತು ಚರ್ಚಿಸಬೇಕಾಗಿರುವಂಥದ್ದು, ಆ ವಿಷಯವನ್ನು ಮುಂಚೂಣಿಗೆ ತರಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿರುವಂಥ ವಿಚಾರನೇ. ಸೊ ಹೀಗಾಗಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಇನ್ನೊಂದು ಸಮಸ್ಯೆಯನ್ನು ಹುಟ್ಟು ಹಾಕುವುದಕ್ಕಿಂತ ಒಂದು ಸಮಸ್ಯೆಗೆ ಸುತ್ತಮುತ್ತಲು ನಾವೆಲ್ಲರೂ ತಿರುಗಿ, ಇದಕ್ಕೆ ಎಸ್ ಅಂಡ್ ರೂಲ್ ಅಂತ ಕರೀತಾರೆ. ಯಾವ ವಿಚಾರವನ್ನು ನಾವು ಎಸ್ ಅಂತ ಹೇಳಿ ನಂತರ ನಮ್ಮ ವಿಚಾರವನ್ನು ಸೇರಿಸ್ತಾ ಹೋಗಬೇಕು. ಸಮಾಜದಲ್ಲಿರುವಂತಹ ಪಾಲಕರು, ಶಿಕ್ಷಕರು, ಮುಖ್ಯ ಗುರುಗಳು, ಇಲ್ಲಿರುವಂತಹ ಅಧಿಕಾರಿಗಳು ಇವರೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಮಗೆ ಪ್ರಾಥಮಿಕ ಶಾಲಾ ಶಿಕ್ಷಣದಲ್ಲಿ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಈ ಕನಿಷ್ಠ ಕಲಿಕಾ ಮಟ್ಟ, ಗ್ರೇಡ್ ಲೆವೆಲ್ ಲರ್ನಿಂಗ್, ಪ್ರಗತಿ ಪತ್ರದ ಸಿಂಧುತ್ವವನ್ನು ಕೊಡೋದಾದರೆ, ಧೈರ್ಯವನ್ನು ಕೊಡೋದಾದರೆ ಖಂಡಿತ ಪ್ರೌಢಶಾಲೆಗಳಲ್ಲಿ ಹತ್ತನೇ ತರಗತಿ ಫಲಿತಾಂಶವಷ್ಟೇ ಅಲ್ಲ, ಶೈಕ್ಷಣಿಕ ಗುಣಮಟ್ಟವೂ ಕೂಡ ಹೆಚ್ಚಾಗಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ನೀವೆಲ್ಲರೂ ಸೇರಿ ಅದನ್ನು ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.